ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಮಾಳಮಾರುತಿ ಪೊಲೀಸ್ ಸ್ಟೇಷನ್ದು ಟೀಮ್ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಬಿ ಆರ್ ಗಡ್ಡೇಕರ್ ಅವರ ನೇತೃತ್ವದಲ್ಲಿ ಒಂದು ಲೀಕರ್ ರೇಡ್ ಮಾಡಿದ್ದಾರೆ ಇದರಲ್ಲಿ ಅವರಿಗೆ ಖಚಿತ ಇನ್ಫಾರ್ಮೇಷನ್ ಬಂತು ಅದರ ಆಧಾರದ ಮೇಲೆ ಈ ಶ್ರೀನಗರ್ ಗಾರ್ಡನ್ ಹತ್ರ ಒಂದು ಟ್ರಕ್ ಗೋವಾ ಮ್ಯಾನುಫ್ಯಾಕ್ಚರ್ಡ್ ಲೀಕರ್ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದೆ ಅಂತ ಮಾಹಿತಿ ಇತ್ತು ಅವರು ಆ ಟ್ರಕ್ ಇಂಟರ್ಸೆಪ್ಟ್ ಮಾಡಿದರು ಆ ಡ್ರೈವರ್ ಹತ್ತಿರ ಯಾವುದೇ ಡಾಕ್ಯುಮೆಂಟ್ಸ್ಗಳು ಇರಲಿಲ್ಲ ಈ ಸುಮಾರು ಸೆವೆನ್ ಥೌಸಂಡ್ ಲೀಟರ್ ಆಲ್ಕೋಹೋಲ್ ಇವರು ಕ್ಯಾರಿ ಮಾಡ್ತಾ ವಿದೌಟ್ ಎನಿ ಡಾಕ್ಯುಮೆಂಟ್ಸ್ ನಮ್ಮ ಕರ್ನಾಟಕ ಎಕ್ಸೈಸ್ ಆ್ಯಕ್ಟ್ ಸೆಕ್ಷನ್ ಥರ್ಟಿ ಟು ಥರ್ಟಿ ಫೋರ್ ಪ್ರಕಾರ ಈಗ ನಾವು ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ ಇದು ಮೇಲ್ನೋಟಕ್ಕೆ ಇದರ ಲೀಕರ್ ಕಾಸ್ಟ್ ಟ್ವೆಂಟಿ ಫೈವ್ ಟು ಟ್ವೆಂಟಿ ಸಿಕ್ಸ್ ಲ್ಯಾಕ್ಸ್ ಇದೆ ಅಂತ ನಾವು ಫಿಲಮರಿ ನಮ್ಮದು ಗೇಸ್ ಇದೆ ಈಗ ಈ ತನಿಖೆ ನಾವು ಮಾಡ್ತೀವಿ ಈ ಲೀಕರ್ ಎಲ್ಲಿ ಹೋಗ್ತಾ ಇತ್ತು ಎಲ್ಲಿಂದ ಹೋಗ್ತಾ ಇತ್ತು ಆರೋಪಿಗಳ ಮೇಲೆ ಕೂಡ ನಾವು ಚಾರ್ಜ್ ಶೀಟ್ ಮಾಡ್ತೀವಿ

ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಗಳು ಯಾರು ಎಕ್ಸೈಸ್ ಇದೆ ಎಕ್ಸೈಸ್ ಇದೆ ಮತ್ತೊಂದಿದೆ ಎಕ್ಸೈಸ್ ಇದೆ ಆರ್ ಟಿಒ ಇದೆ ಡಿಸ್ಟ್ರಿಕ್ಟ್ ಪೊಲೀಸ್ ಇದೆ ಗೋವಾದ ಚೆಕ್ ಕೊಟ್ಟಿದೆ ಕರ್ನಾಟಕದ್ದು ಚೆಕ್ ಕೊಟ್ಟಿದೆ ಪಾಸ್ ಆಗಿ ಸಿಟಿಯಲ್ಲಿ ಬರ್ತದೆ ಸಿಟಿ ಪೊಲೀಸ್ ಕರಾಚನ ಮಾಡ್ತಾರೆ ಸಂಸ್ಥೆ ಅಲ್ವಾ ಸರ್ ನಿಮಗೆ ಅದು ಐ ಕ್ಯಾನಾಟ್ ಕಮೆಂಟ್ ಆನ್ ಅದರ್ ಡಿಪಾರ್ಟ್ಮೆಂಟ್ಸ್ ಬಟ್ ನಮ್ಮ ಅಧಿಕಾರಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಮೊನ್ನೆ ಕೂಡ ಒಂದು ಡ್ರಗ್ಸ್ದು ಕೂಡ ಇನ್ಫಾರ್ಮೇಷನ್ ಇತ್ತು ರಾತ್ರಿ ಮೂರು ಗಂಟೆವರೆಗೆ ಇವರು ಕಾಯ್ದಾರೆ ಬಟ್ ಆವಾಗ ಇನ್ಫಾರ್ಮೇಷನ್ ಫೇಕ್ ಇತ್ತು ಅಲ್ಲಿ ಸಿಗಲಿಲ್ಲ ಸೊ ಈ ಮುಂದಿನ ಹೋದ ಒಂದು ತಿಂಗಳಲ್ಲಿ ಇನ್ಫಾರ್ಮೇಷನ್ ಬೆಸ್ಟ್ ಒಳ್ಳೆ ರೇಡ್ ಆಗ್ತಾ ಇದೆ ನಮ್ಮದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ ಯಾವುದೇ ಇಲ್ಲಿಗಲ್ ಚಟುವಟಿಕೆ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇದ್ರೆ ದಯವಿಟ್ಟು ಪೊಲೀಸರಿಗೆ ತಿಳಿಸಿ ನಾವು ಖಂಡಿತ ಅದರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ ಸ್ಪೆಷಲಿ ಟೀಮ್ ಮಾಡಮಾರುತಿ ನಮ್ಮದು ಬಹಳ ಒಳ್ಳೆಯ ಕೆಲಸ ಮಾಡ್ತಾಯಿದೆ ಈ ಥರ ರೇಡ್ಸ್ ಆಗಿದ್ದರೆ ನಮ್ಮದು ಜನರದು ನಮ್ಮ ಇಲಾಖೆ ಮೇಲೆ ನಂಬಿಕೆ ಹೆಚ್ಚಾಗುತ್ತದೆ ಸೊ ಐ ಕಾಂಗ್ರಾಚ್ಯುಲೇಟ್ ಅವರ ಟೀಮ್ ನಮ್ಮ ಎ ಸಿ ಪಿ ಶ್ರೀ ಸಂತೋಷ್ ಮತ್ತು ಡಿ ಸಿ ಪಿ ನಿರಂಜನ್ ಮತ್ತು ನಾರಾಯಣ್ ಇವರ ಮಾರ್ಗದರ್ಶನದಲ್ಲಿ ನಮ್ಮ ಟೀಮ್ ಒಳ್ಳೆ ಕೆಲಸ ಮಾಡ್ತಾರೆ ಅದು ಈಗ ಇಂಟ್ರೊಗ್ಯೂಷನ್ ಮಾಡ್ತೀವಿ ಡ್ರೈವರ್ ಸಿಕ್ಕಿದ್ದಾರೆ ಕೇವಲದಿಂದ ರೇಟ್ ಪ್ರಕರಣದಲ್ಲಿ ಕಂಟೈನರ್ ಸಿಗುತ್ತೆ ಮಾಲ್ ಸಿಗುತ್ತೆ ಡ್ರೈವರ್ ಸಿಗ್ತಾನೆ ಮೂಲ ಆರೋಪಿಗಳು ಇದುವರೆಗೆ ಯಾವುದು ಅಪ್ಕಾರದವರು ಇರುವುದಿಲ್ಲ ಡಿಸ್ಟ್ರಿಕ್ಟ್ ಅವರು ಇರುತ್ತೆ ಈ ಕೇಸಲ್ಲಿ ಏನಾದರೂ ಆ ರೀತಿ ಇನ್ಫಾರ್ಮ್ ಮಾಡ್ತಾರೆ ಸರ್ ಹೇಳ್ತೀನಿ ಹೌದು ವಿಲ್ ಗೋ ಡೀಪರ್ ಈ ಎಲ್ಲಿಂದ ಬಂತು ಎಲ್ಲಿ ಹೋಗ್ತಾ ಇತ್ತು ವಿಲ್ ಸ್ಟಾರ್ಟ್ ಪಾಯಿಂಟ್ ಎಂಡ್ ಪಾಯಿಂಟ್ ಕೂಡ ನಾವು ಈ ಚಾರ್ಜ್ ಶೀಟ್ನಲ್ಲಿ ಕನೆಕ್ಟ್ ಮಾಡ್ತೀವಿ ಸರ್ ಈಗ ಡಿಸ್ಟ್ರಿಕ್ಟ್ ಪೊಲೀಸದು ರೇಂಜ್ ಇದು ಬಾರ್ಡರ್ನಲ್ಲಿ ಚೆಕ್ಔಟ್ ಇದೆ ನಿಮ್ಮ ಕಮಿಸ್ಟ್ರೇಟ್ ರೇಂಜ್ ಶುರುವಾದ ತಕ್ಷಣ ಚೆಕ್ ಚೆಕ್ಔಟ್ ಮಾಡ್ತೀರಾ

ಪರಿಶೀಲನೆ ಮಾಡ್ತೀವಿ ನಾವು ಅದು ವಿಲ್ ವರ್ಕ್ ಮಾಡಿಟ್ಟು ಸ್ಟಾಫ್ ಕಡಿಮೆ ಇದಾರಪ್ಪ